ನಮಸ್ಕಾರ ವೀಕ್ಷಕರೇ, ಟಿವಿ ಟ್ವೆಂಟಿ ಫೋರ್ ಪ್ಲಸ್ಗೆ ಸ್ವಾಗತ. ಬೆಳಗಾವಿ ರಾಜ್ಯದ ಎರಡನೇ ರಾಜಧಾನಿ. ಪ್ರತಿಯೊಂದು ಹಂತದಲ್ಲೂ ವೇಗವಾಗಿ ಬೆಳೆಯುತ್ತಿರುವ ನಗರ ಬೆಳಗಾವಿ. ಗ್ಯಾರಂಟಿ ಅನುಷ್ಠಾನದಿಂದ ಅಭಿವೃದ್ಧಿಗೆ ದುಡ್ಡೇ ಇಲ್ಲ ಅಂತ ಬಡಿದುಕೊಳ್ತಿರ್ತಾರೆ. ಆದರೆ ಶಕ್ತಿ ಯೋಜನೆಯ ಜೊತೆಗೆ ಜಂಟಿ ಆಯುಕ್ತರ ಕಚೇರಿಯಲ್ಲಿ ಹತ್ತು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿದೆ ಎಂದು ಸಚಿವೆ ಲಕ್ಷ್ಮೀ ಹೆಬ್ಬಾಳಕರ್ ಹೇಳಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸಾರಿಗೆ ಆಯುಕ್ತರ ಹೊಸ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನಮ್ಮ ಸರ್ಕಾರದ ಯೋಜನೆಗಳನ್ನು ಟೀಕೆ ಮಾಡುವ ಬಿಜೆಪಿಯವರು ಬಿಹಾರದಲ್ಲಿ ತಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಅಳವಡಿಸಿಕೊಂಡು ಪ್ರಚಾರ ಮಾಡ್ತಿದ್ದಾರೆ. ನಮ್ಮ ಅಭಿವೃದ್ಧಿ ಕೆಲಸ ಮತ್ತು ಯಶಸ್ಸನ್ನ ನೋಡಿ ನಮ್ಮನ್ನ ವಿರೋಧ ಮಾಡಿಕೊಂಡು ಕೂತಿದ್ದಾರೆ ಎಂದರು. ಆರ್ ಟಿ ಒ ಕಚೇರಿಯ ಮೇಲೆ ಒಂದು ಆರೋಪ ಇದೆ, ಮಧ್ಯವರ್ತಿಗಳು ತೊಂದರೆ ಮಾಡ್ತಾರೆ ಅಂತ ಆರೋಪ ಇದೆ. ಆದರೆ ಸಾರ್ವಜನಿಕರಿಗೆ ತ್ವರಿತವಾಗಿ ಸ್ಪಂದಿಸುವ ಕೆಲಸ ಅಧಿಕಾರಿಗಳು ಮಾಡಲಿ ಎಂದು ಹೇಳ್ತೀನಿ ಎಂದರು. ಜನರ ಕೆಲಸ ತ್ವರಿತಗತಿಯಿಂದ ಆಗಬೇಕು ಎಂದ ಲಕ್ಷ್ಮೀ ಹೆಬ್ಬಾಳಕರ್, ನಮ್ಮ ಜಿಲ್ಲೆ ಬಹಳ ದೊಡ್ಡ ಜಿಲ್ಲೆ, ಹೀಗಾಗಿ ಬಸ್ಸುಗಳು ನಮಗೆ ಬೇಕು ಎಂದ ಲಕ್ಷ್ಮೀ ಹೆಬ್ಬಾಳಕರ್.
ಈ ಒಂದು ನೂತನ ಕಟ್ಟಡ ಉದ್ಘಾಟನೆಯಾಗಿ ನಿಜವಾಗ್ಲೂ ನಮ್ಮೆಲ್ರಿಗೂ ಕೂಡ ಬಹಳಷ್ಟು ಸಂತೋಷ ಆಗಿದೆ. ಯಾಕಂತಂದ್ರೆ ಬೆಳಗಾವಿ ರಾಜ್ಯದ ಎರಡನೇ ರಾಜಧಾನಿ ಅಂತ ನಾವು ಬಹಳ ಹೆಮ್ಮೆಯಿಂದ ಹೇಳ್ತಾ ಇರ್ತೀವಿ. ಬೆಳಗಾವಿ ಪ್ರತಿಯೊಂದು ಹಂತದಲ್ಲಿ, ಪ್ರತಿಯೊಂದು ಸ್ಥಳದಲ್ಲಿ ಇವತ್ತು ಮುಂದೆ ಬೆಳೀತಾ ಇರುವಂಥ fast growing city of a Karnataka state ಅಂತ ಬಹಳಷ್ಟು ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ. ಅದಕ್ಕೆ ಮತ್ತೊಂದು ಗರಿಯಾಗಿ ಇವತ್ತು ಜಂಟಿ ಆಯುಕ್ತರ ಕಚೇರಿ ಏನು ಉದ್ಘಾಟನೆ ನಾವು ಮಾಡಿದ್ವಿ, ಇದು ನಮ್ಮ ಸರ್ಕಾರದ ಇನ್ನೊಂದು ಸಾಧನೆ ಅಂತ ಹೇಳಿ ಬಹಳ ಗಟ್ಟಿ ಧ್ವನಿಯಿಂದ ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಈ ಒಂದು ಗ್ಯಾರಂಟಿ ಅನುಷ್ಠಾನದಿಂದ ಅಭಿವೃದ್ಧಿಗೆ ದುಡ್ಡೇ ಇಲ್ಲ ಅಂತ ಹೇಳಿ ಬಿ ಜೆ ಪಿಯವರು ಎಲ್ಲಿ ಹೋದ್ರೂ ಕೂಡ ಬಡ್ಕೊಳ್ತಾ ಇರ್ತಾರೆ. ಆದರೆ ಸೀಯಿಂಗ್ is the believing ಅಂತ ಹೇಳ್ತೀವಿ. ನಮ್ಮ ಸರ್ಕಾರ ಬಂದ ಮೇಲೆ ರಾಮಲಿಂಗಾರೆಡ್ಡಿಯವರ ಸಾರಥ್ಯದಲ್ಲಿ ಸಾರಿಗೆ ಇಲಾಖೆ ಅದು ಶಕ್ತಿ ಯೋಜನೆಯ ಜೊತೆ ಜೊತೆಲೆ ಮಹಿಳೆಯರಿಗೆ ಆರ್ಥಿಕ ಸಬಲೀಕರಣ ಮಾಡಬೇಕು ಅನ್ನುವಂಥ ಈ ಒಂದು ಮಹತ್ವಾಕಾಂಕ್ಷ ಶಕ್ತಿ ಯೋಜನೆಯ ಜೊತೆ ಜೊತೆಯಲ್ಲಿ ಇವತ್ತು ಜಂಟಿ ಆಯುಕ್ತರ ಕಚೇರಿ ಸುಮಾರು ಹತ್ತು ಕೋಟಿ ರೂಪಾಯಿಗಳಲ್ಲಿ ಬೈಲಹೊಂಗಲದಲ್ಲಾಗಿರ್ಬೋದು ಅಥವಾ ಬೆಳಗಾವಿಯಲ್ಲಾಗಿರಬಹುದು, ಇದು ಅಭಿವೃದ್ಧಿಗೆ ಹಿಡಿದಂಥ ಒಂದು ಕನ್ನಡಿ ಅಂತ ನಾನು ಬಹಳ ಸ್ವಾಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಸರ್ಕಾರದ ಗ್ಯಾರಂಟಿಗಳನ್ನ ಬರೀ ಟೀಕೆ ಮಾಡುವಂತ ಬಿಜೆಪಿಯವರು ಇವತ್ತು ಬಿಹಾರದಲ್ಲಿ ಚುನಾವಣೆ ನಡೆದ್ರೆ ಈ ಕರ್ನಾಟಕ ರಾಜ್ಯದ ಈ ಗ್ಯಾರಂಟಿ ಮಾದರಿಯನ್ನೇ ಕಾಪಿ ಮಾಡಿ ಬಿಹಾರದಲ್ಲಿ ಇವತ್ತು ಬಿಜೆಪಿಯವರು ಅನೌನ್ಸ್ ಮಾಡಿದ್ದಾರೆ.
ಹೇಳೋ ತಾತ್ಪರ್ಯ ಇಷ್ಟೇ, ಒಳ್ಳೆ ಕೆಲಸಕ್ಕೆ ಎಲ್ಲರೂ ಶ್ಲಾಘನೆಯನ್ನ ಮಾಡಬೇಕು ಹೊರತಾಗಿ ಒಳ್ಳೆ ಕೆಲಸವನ್ನ ತಮ್ಮ ಕೈಯಿಂದ ಆದ್ರೂ ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಬಡವರ ಬಗ್ಗೆ, ರೈತರ ಬಗ್ಗೆ ಒಂದು ಒಳ್ಳೆ ಯೋಜನೆಯನ್ನ ತರದೇ ಇದ್ದಂಥ ಬಿ ಜೆ ಪಿಯವರು ಇವತ್ತು ನಮ್ಮ ಅಭಿವೃದ್ಧಿ ಕೆಲಸ ಮತ್ತು ಗ್ಯಾರಂಟಿ ಯಶಸ್ಸನ್ನ ನೋಡಿ ಬರೀ ನಮ್ಮ ವಿರುದ್ಧ ಆರೋಪವನ್ನ ಮಾಡ್ಕೊಂಡು ಇವತ್ತು ಅವರು ಕೂತಿದ್ದಾರೆ. ಬಡವರಿಗಾಗಿ ಕನಿಕರ ಕಾಳಜಿ ಕಿಂಚಿತ್ತು ವಿಚಾರವನ್ನ ಮಾಡಿದಂಥವ್ರು ಈ ಬಗ್ಗೆ ಮಾತನಾಡ್ತಾ ಇರೋದು ಹಾಸ್ಯಾಸ್ಪದ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ನಮ್ಮ ಇಲಾಖೆಯ ಬಗ್ಗೆ, ಸಾರಿಗೆ ಇಲಾಖೆಯ ಬಗ್ಗೆ ಬಹಳಷ್ಟು ಆಸೆ ಆಕಾಂಕ್ಷೆಗಳಿಗೆ ಆಸೆ ಆಕಾಂಕ್ಷೆ ಜನಸಾಮಾನ್ಯರಿಗೆ ಇರ್ತವೆ. ಯಾಕಂತಂದ್ರೆ ಒಂದು ಆರೋಪ ಇದೆ, ಈ ನಮ್ಮ ಆರ್ ಟಿ ಒ ಕಚೇರಿ ಮೇಲೆ ಒಂದು ಆರೋಪ ಇದೆ ಸರ್. ಏನು ಅಂತಂದ್ರೆ ಸ್ವಲ್ಪ ಮಧ್ಯವರ್ತಿಗಳು ಜಾಸ್ತಿ ಇದನ್ ಮಾಡ್ತಾರೆ ಅಂತ ಇದೆ. ಬಟ್ ನಾನು ಮಧ್ಯವರ್ತಿಗಳಿಗೆ ಏನು ಅನ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ ಸಾರ್ವಜನಿಕರಿಗೆ ತ್ವರಿತವಾಗಿ ಸ್ಪಂದಿಸುವಂತ ಕೆಲಸ ನಮ್ಮ ಸಿಬ್ಬಂದಿಗಳಿಂದ ಆಗ್ಲಿ ಅನ್ನುವಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದು ಲೈಸೆನ್ಸ್ ಕೊಡೋದಾಗಿರಬಹುದು, ಲೈಸೆನ್ಸನ್ನ ನವೀಕರಣ ಮಾಡಿರೋದಾಗಿರಬಹುದು, ಅಥವಾ ಗಾಡಿಯ ಯಾವುದೇ ಒಂದು ಕೆಲಸ ಆಗಿರಬಹುದು. ಯಾಕಂತಂದ್ರೆ ಬೆಳಗಾವಿಗೆ, ಬೆಳಗಾವಿ ಜಿಲ್ಲೆ ಬಹಳಷ್ಟು ದೊಡ್ಡ ಜಿಲ್ಲೆ ಆಗಿರೋದ್ರಿಂದ ಎಲ್ಲ ಹದಿನೈದು ಹದಿನಾಲ್ಕು ತಾಲೂಕಿನಿಂದ ಜನ ಇಲ್ಲಿ ಬರೋದ್ರಿಂದ ಅವ್ರಿಗೆ ತ್ವರಿತಗತಿಯಿಂದ ಅವರ ಕೆಲಸ ಆಗಬೇಕು, ಅವ್ರಿಗೆ ಸ್ಪಂದಿಸುವಂತ ಕೆಲಸ ಸಿಬ್ಬಂದಿ ವರ್ಗದವ್ರು ತಾವೆಲ್ಲರೂ ಮಾಡ್ರಿ ಅಂತ ಹೇಳೋದ್ರ ಮುಖಾಂತರ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತೀನಿ. ಬಹಳಷ್ಟು ಮುತ್ಸದ್ದಿ ರಾಜಕಾರಣಿ, ರಾಜ್ಯ ಕಂಡಂತ ಅಪರೂಪದ ರಾಜಕಾರಣಿಗಳಲ್ಲಿ ರಾಮಲಿಂಗಾರೆಡ್ಡಿಯವರು ಕೂಡ ಒಂದು. ಅವರು ಸಾರಿಗೆ ಇಲಾಖೆಯ ಜವಾಬ್ದಾರಿಯನ್ನ ತೆಗೆದುಕೊಂಡ ದಿನದಿಂದ ಇಲ್ಲಿಯವರೆಗೆ ಅತ್ಯುನ್ನತವಾದಂಥ ಕಾರ್ಯವನ್ನ ಅವರು ಶ್ಲಾಘನೆ ಮಾಡುವಂಥ ಕೆಲಸವನ್ನ ಅವರು ಮಾಡಿದ್ದಾರೆ. ಅನೇಕ ಹೊಸ ಬಸ್ಗಳನ್ನು ನಮ್ಮ ಬೆಳಗಾವಿ ಜಿಲ್ಲೆಗೆ ಕೊಟ್ಟಿದ್ದಾರೆ. ಆದ್ರೆ ಸರ್, ನಮ್ಮ ಜಿಲ್ಲೆ ಬಹಳಷ್ಟು ದೊಡ್ಡ ಜಿಲ್ಲೆ, ಬೆಂಗಳೂರನ್ನ ಬಿಟ್ರೆ ಬೆಳಗಾವಿನೇ ರಾಜ್ಯದಲ್ಲಿ ದೊಡ್ಡ ಅತಿ ದೊಡ್ಡ ಜಿಲ್ಲೆ ಆಗಿರೋದ್ರಿಂದ ನಮಗೆ ಬಸ್ಸುಗಳು ಬಹಳಷ್ಟು ಬೇಕು. ಯಾಕಂದ್ರೆ ಪ್ರತಿ ವರ್ಷ ಬಸ್ಗಳನ್ನು ನಾವು ಗುಜರಿಗೆ ಹಾಕ್ತೀವಿ, ಹಳೆ ಬಸ್ಗಳನ್ನು ನಾವು ಗುಜರಿಗೆ ಹಾಕ್ತೀವಿ. ಅದೇ ರೀತಿ ಹೊಸ ಬಸ್ಸುಗಳು ಕೂಡ ನಮಗೆ ಬೇಕಾಗತ್ತೆ. ಸೊ ನಮ್ಮಿಂದ ನಮಗೆ ತಮ್ಮಿಂದ ನಮಗೆ ಬೇಕಾಗಿರೋದು ಒಂದೇ, ಆದಷ್ಟು ಜಾಸ್ತಿ ಬೆಂಗಳೂರನ್ನ ಬಿಟ್ಟರೆ, ಯಾಕಂದ್ರೆ ಬೆಂಗಳೂರು ತಮ್ಮ ತಮ್ಮ ಒಂದು ಇದು ಒಂದು ಕಾರ್ಯಕ್ಷೇತ್ರ ಇರಬಹುದು, ಆದರೆ ಬೆಳಗಾವಿ ಕೂಡ ಸುವರ್ಣಸೌಧನೂ ಆಗಿದೆ, ಎರಡನೇ ರಾಜಧಾನಿ ಅನ್ನುವಂಥ ಒಂದು ಬಿರುದನ್ನು ಕೂಡ ಪಡೆದಿದೆ. ಬೆಳ ಬೆಂಗಳೂರು ನಂತರ ಬೆಳಗಾವಿಗೆ ತಾವು ವಿಶೇಷವಾದಂಥ ಕಾಳಜಿಯನ್ನ ಮಾಡ್ತಾ ಇದ್ದೀರಾ, ಇನ್ನೂ ಜಾಸ್ತಿ ಮಾಡಿ ಅಂತ ಹೇಳಿ ನಾನು ತಮಗೆ ವಿನಂತಿಯನ್ನ ಮಾಡ್ತೀನಿ. ಅದ್ರ ಜೊತೆಯಲ್ಲಿ ಬಂದಂಥ ಎಲ್ಲ ಸಾರ್ವಜನಿಕರಿಗೆ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಈ ಕಚೇರಿಯನ್ನ ಸಿಬ್ಬಂದಿಗಳ ಜೊತೆಗೆ ಸಾರ್ವಜನಿಕರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ನಾವು ಮಾಡಿರೋದು, ತ್ವರಿತ ಗತಿಯಲ್ಲಿ ಕೆಲಸಗಳು ಆಗ್ಲಿ ಅಂತ ಹೇಳಿ.
ಯಾಕಂತಂದ್ರೆ ಇತ್ತೀಚಿನ ಬೆಳೀತಾ ಇರುವಂಥ ಯುಗದಲ್ಲಿ ಆನ್ಲೈನ್ ಮುಖಾಂತರನೇ ಬಹಳಷ್ಟು ಕೆಲಸ ಕಾರ್ಯಗಳಾಗ್ತವೆ. ಸಿಬ್ಬಂದಿಗಳಿಗೆ ಕೂತ್ಕೊಳ್ಳಿಕ್ಕಾಗಿರ್ಬೋದು, ಸಾರ್ವಜನಿಕರಿಗೆ ಬಂದು ಕೂತ್ಕೊಳ್ಳಿಕ್ಕೆ, ತಮ್ಮ ಕೆಲಸ ತಮ್ಮ ಕಷ್ಟಗಳನ್ನು ಹಂಚ್ಕೊಳ್ಳಿಕ್ಕೆ ಒಂದು ಸುಸಜ್ಜಿತವಾದಂಥ ಒಂದು ಬಿಲ್ಡಿಂಗನ್ನು ಕಟ್ಟಿ ಇವತ್ತು ನಾವು ಲೋಕಾರ್ಪಣೆ ಮಾಡಿದ್ದೀವಿ. ಇದು ಎಲ್ಲರಿಗೂ ಇದರಿಂದ ಅನುಕೂಲ ಆಗಲಿ ಮತ್ತು ಸಾರಿಗೆ ಇಲಾಖೆಗೆ ವಿಶೇಷವಾಗಿ ಶಕ್ತಿ ಯೋಜನೆಯನ್ನ ತಮ್ಮೆಲ್ಲರ ಒಂದು ಸಹಕಾರದಿಂದನೇ ಇಷ್ಟೊಂದು ದೊಡ್ಡ ಮಟ್ಟಿಗೆ ಇಡೀ ದೇಶದಲ್ಲಿ ಯಶಸ್ವಿ ಆಗಿದೆ ಈ ಶಕ್ತಿ ಯೋಜನೆ ಅಂತ ಇನ್ನೊಮ್ಮೆ ಅಭಿನಂದನೆಯನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ.